2024 ಸಾರ್ವತ್ರಿಕ ವರ್ಷವಾಗಿದೆ. ಈ ವರ್ಷ ಯಾರಿಗೆಲ್ಲ ತಮ್ಮ ಕರ್ಮ ಫಲವನ್ನು ಅನುಭವಿಸ್ಬೇಕು ಅವರೆಲ್ಲರೂ ಸಹ ಅನುಭವಿಸ್ತಾರೆ. ಅಂದರೆ ಯಾರೆಲ್ಲ ಕಷ್ಟಪಟ್ಟಿರ್ತಾರೋ ಅವರಿಗೆಲ್ಲ ಒಳ್ಳೆಯದಾಗುತ್ತೆ. ಯಾರೆಲ್ಲರೂ ಸಹ ಸೋಮಾರಿತನದಿಂದ ಬದುಕ್ತಾ ಇರ್ತಾರೋ ಅವ್ರಿಗೂ ಸಹ ಅವರ ಕರ್ಮಫಲ ಭಗವಂತ ಕೊಟ್ಟೆ ಕೊಡ್ತಾನೆ ಅನ್ನೋ ಒಂದು ಮಾತು ಈ ವರ್ಷದಲ್ಲಿ ಇರ್ತಕ್ಕಂಥದ್ದು. ಅಂಥದ್ದೇ ಒಂದು ಶ್ರೇಷ್ಠವಾದ ದಿನ ಆಗಸ್ಟ್ 8. ಅಂದರೆ ಈ ಆಗಸ್ಟ್ ಅಂದರೆ 8ನೇ ತಿಂಗಳು 8ನೇ ತಾರೀಕು, ವರ್ಷವೂ ಸಹ 2024 ಆಗಿರೋದ್ರಿಂದ ಈ ದಿನ ತುಂಬ ವಿಶೇಷವಾಗಿರ್ತಕ್ಕಂತಹ ದಿನ, ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂತಹ ಒಂದು ದಿನವಾಗಿದೆ. ಬ್ರಹ್ಮಾಂಡದಲ್ಲಿ ಮ್ಯಾಜಿಕ್ ಅನ್ನೋದು ನಡೀತಕ್ಕಂಥದ್ದು. ಅಂದರೆ ಬ್ರಹ್ಮಾಂಡದಲ್ಲಿ ಅದ್ಭುತವಾದ ಶಕ್ತಿ ಇರುತ್ತೆ. ಯಾರಿಗೆಲ್ಲ ತಮ್ಮ ಕನಸನ್ನು ನಾನು ಸಾಗಿಸ್ಕೊಳ್ಬೇಕು, ಇದುವರೆಗೂ ಯಾವ ಒಂದು ಕೆಲಸ ಆಗಲಿಲ್ಲ, ತುಂಬ ಕಷ್ಟಪಡ್ತಾ ಇದ್ವಿ, ನಮ್ಮ ಶ್ರಮಕ್ಕೆ ತಕ್ಕ ಫಲ ಸಿಗಲಿಲ್ಲ, ಎಷ್ಟೇ ಕಷ್ಟಪಟ್ಟರೂ ಸುಖ ಅನ್ನೋದು ಫಲ ಅನ್ನೋದು ಬೇರೆಯವರ ಪಾಲಾಗ್ತಾ ಇದೆ, ನಮ್ಗೆ ಆಗಬೇಕಾಗಿರೋದು ಯಾವುದು ಇದುವರೆಗೂ ಆಗಲಿಲ್ಲ ಅನ್ನೋರೆಲ್ಲರೂ ಸಹ ಈ ಒಂದು ದಿನವನ್ನು ಎಲ್ಲರೂ ಬಳಸ್ಕೊಳ್ಬೇಕು. ನೋಡಿ, ಬ್ರಹ್ಮಾಂಡದಲ್ಲಿ ತುಂಬ ಶಕ್ತಿ ಇರ್ತಕ್ಕಂಥದ್ದು. ಜ್ಯೋತಿಷ್ಯ ಮತ್ತು ಪುರಾತನ ವಿಶ್ವವಿಜ್ಞಾನ ಹಾಗೂ ಸಂಖ್ಯಾಶಾಸ್ತ್ರದ ಪ್ರಕಾರ ಸಿಂಹ ರಾಶಿಯ 15 ಡಿಗ್ರಿಯಲ್ಲಿ ಸೂರ್ಯನು ಆಗಮಿಸಿದಾಗ ಅತ್ಯಂತ ಪ್ರಕಾಶಮಾನವಾದ ಸಿರಿಯಸ್ ನಕ್ಷತ್ರವನ್ನು ಹಾದು ಹೋದಾಗ ಇಂತಹ ಒಂದು ಅದ್ಭುತ ಬ್ರಹ್ಮಾಂಡದಲ್ಲಿ ಸಂಭವಿಸುತ್ತೆ. ಆಗ ಬ್ರಹ್ಮಾಂಡದಲ್ಲಿ ಸಿಂಹ ದ್ವಾರ ಅನ್ನೋದು ತೆರೆಯುತ್ತೆ. ಇದು ಆಗಸ್ಟ್ 8ನೇ ತಾರೀಕು ನಡೀತಕ್ಕಂಥದ್ದು. ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಸಹ ನೀವು ಯಾವುದೇ ಒಂದು ವಿಚಾರವನ್ನು manifest ಮಾಡಿಕೊಂಡ್ರೆ, ಅಂದರೆ ದೃಢೀಕರಣ ಮಾಡಿಕೊಂಡ್ರೆ, ನಮಗೆ ಇದಾಗಬೇಕು ಅಂತ ಬಯಸಿದ್ರೆ, ಅದಕ್ಕಾಗಿ ಈಗ ನಾವು ಹೇಳ್ತಕ್ಕಂಥ ರೀತಿಯಲ್ಲಿ ಪ್ರಯತ್ನ ಪಟ್ಟರೆ ಖಂಡಿತ ಎಲ್ಲರ ಕನಸು ಸಹ ನನಸಾಗ್ತಕ್ಕಂಥದ್ದು. ಈ ದಿನ ಪ್ರಕೃತಿಯಲ್ಲಿ ಸೌರಮಂಡಲದಲ್ಲಿ ಶಕ್ತಿ ದ್ವಿಗುಣವಾಗ್ತಾ ಇರುತ್ತೆ. ಸಿಂಹವು ಅತ್ಯಂತ ಸೃಜನಶೀಲ ಚಿಹ್ನೆಗಳಲ್ಲಿ ಒಂದಾಗಿರೋದ್ರಿಂದ ಈ ದಿನ ಎಲ್ಲರೂ ಸಹ ಸೂರ್ಯನ ಕೆಳಗಡೆ ಕೂತು ಧ್ಯಾನವನ್ನು ಮಾಡ್ಕೊಳ್ಬೇಕು. ಇದು ಗುರು ಮತ್ತು ಮಂಗಳ ಗ್ರಹದ ಅನುಗ್ರಹವನ್ನು ಪಡ್ಕೊಳ್ತಕ್ಕಂಥ ದಿನವೂ ಸಹ ಆಗಿರುತ್ತೆ. 8 ಅನ್ನೋ ಒಂದು ಸಂಖ್ಯೆ ಜಾದು ನಂಬರ್ ಆಗಿರುತ್ತೆ ಸಂಖ್ಯಾಶಾಸ್ತ್ರದಲ್ಲಿ. ಈ ವರ್ಷದಲ್ಲಿ ಈ ತಿಂಗಳು ಅಂದರೆ ಆಗಸ್ಟ್ ತಿಂಗಳಲ್ಲಿ 8ನೇ ತಾರೀಕಿನಲ್ಲಿ ಬ್ರಹ್ಮಾಂಡದಲ್ಲಿ ಸಿಂಹದ್ವಾರದ ಬಾಗಿಲು ತೆರೆಯುತ್ತೆ. ಗ್ರಹಗಳು ನಕ್ಷತ್ರಗಳು ಆಕಾಶದಲ್ಲಿ ಯಾವಾಗ ಗೋಚರಿಸುತ್ತೆ, ಅದರಿಂದ ಏನೆಲ್ಲ ಸಂಭವಿಸುತ್ತೆ ಅನ್ನೋದು ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬಂದಿರತಕ್ಕಂಥದ್ದು. ಹಾಗಾಗಿ ಈ ದಿನವನ್ನು ಪ್ರತಿಯೊಬ್ಬರೂ ಸಹ ಒಳ್ಳೆಯ ರೀತಿಯಲ್ಲಿ ಬಳಸ್ಕೊಳ್ಬೇಕಾಗುತ್ತೆ. ಈ ದಿನ ನಿಮ್ಮ ಗುರಿಗಳನ್ನು ಮತ್ತು ಉದ್ದೇಶಗಳ ಮೇಲೆ ಕೇಂದ್ರೀಕರಣ ಮಾಡಬೇಕಾಗುತ್ತೆ. ವೈಯಕ್ತಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಈ ದಿನ ಹೊಂದಿರತಕ್ಕಂಥದ್ದು. 8 ಸಂಖ್ಯೆಯು ಶಕ್ತಿಯನ್ನು ಪ್ರತಿನಿಧಿಸುತ್ತೆ. ಸಂಖ್ಯಾಶಾಸ್ತ್ರದಲ್ಲಿ ಈ 8 ಅನ್ನೋದು ಆಳವಾದ ಅರ್ಥವನ್ನು ಹೊಂದಿದೆ. ಇದು ಎಲ್ಲರ ಕನಸುಗಳನ್ನು ಬಲಗೊಳಿಸಲು ಹಾಗೂ ಒಳ್ಳೆಯದನ್ನು ಮಾಡಿಕೊಳ್ಳಲು ಸೂಕ್ತ ಸಮಯವಾಗಿದೆ. ಈ ದಿನ ದೃಢೀಕರಣ ಮಾಡ್ಕೊಳ್ಳಿ, ಅದು ಡಬ್ಬಲ್ ಆಗುತ್ತೆ, ಅಂದರೆ ದ್ವಿಗುಣ ಆಗುತ್ತೆ. ಯಾವುದೇ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡಿಕೊಳ್ಳಲು, ಆರ್ಥಿಕ ಒಂದು ಯಶಸ್ಸನ್ನು ಗಳಿಸ್ತಕ್ಕಂಥದ್ದು, ವೃತ್ತಿಯಲ್ಲಿ ಬೆಳವಣಿಗೆ ಪಡ್ಕೊಳ್ತಕ್ಕಂಥದ್ದು, ವೈಯಕ್ತಿಕವಾಗಿ ಅಭಿವೃದ್ಧಿ ಆಗಬೇಕು ಅನ್ನೋರು, ಹಾಗೆ ದುಡ್ಡು ಡಬಲ್ ಆಗಬೇಕು, ಸಂಪಾದನೆ ಜಾಸ್ತಿ ಆಗಬೇಕು, ಆರೋಗ್ಯ ಅಭಿವೃದ್ಧಿ ಆಗಬೇಕು, ಹೀಗೆ ಏನೆಲ್ಲ ಬೇಕು ಅಂತ ಬಯಸ್ತಿರೋ ಅದು ಸಾಕಾರ ಮಾಡಿಕೊಳ್ಳುವಂತಹ ಸಮಯ ಇದಾಗಿರುತ್ತೆ. ಜೊತೆಗೆ ಈ ದಿನ ಸೂರ್ಯನ ಕೆಳಗಡೆ ಕೂತು ಧ್ಯಾನವನ್ನು ಮಾಡಬೇಕು. ಅದು ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆಯ ಒಳಗಡೆ. ಬೆಳಗ್ಗೆ 8 ಗಂಟೆ ಅತ್ಯಂತ ಸೂಕ್ತ ಸಮಯ, ಹಾಗೆ ರಾತ್ರಿ 8 ಗಂಟೆ ಸೂಕ್ತ ಸಮಯ. ಇದರ ಮಧ್ಯದಲ್ಲೂ ಸಹ ಯಾರಿಗೆ ಏನೆಲ್ಲ ಅಂದ್ಕೊಳ್ತೀರೋ ಅದೆಲ್ಲವೂ ಸಹ ಮಾಡ್ಕೊಳ್ತಕ್ಕಂತಹ ದಿನ ಇದಾಗಿರುತ್ತೆ. ಇನ್ನು ಈ ದಿನ ಕನಸುಗಳನ್ನು ಸಾಕಾರ ಮಾಡಿಕೊಂಡು ನನಸು ಮಾಡಿಕೊಂಡು ಅದೃಷ್ಟವನ್ನು ಜಾಸ್ತಿ ಮಾಡ್ಕೊಳ್ತಕ್ಕಂತಹ ಮಾಂತ್ರಿಕ ಸಮಯ ಇದಾಗಿರುತ್ತೆ. ಹಣ ಮತ್ತು ಸಮೃದ್ಧಿಯನ್ನು ತರ್ತಕ್ಕಂತಹ ವಿಶೇಷವಾದ ಸಮಯ ಇದಾಗಿರುತ್ತೆ. ಯಾರಿಗೆಲ್ಲ ಏನು ಆಗಬೇಕಾಗಿರುತ್ತೋ ಅದನ್ನು ಆಗಿದೆ ಅನ್ನೋ ರೀತಿಯಲ್ಲಿ manifest ಮಾಡ್ಕೊಳ್ಬೇಕು, ಅಂದರೆ ದೃಢೀಕರಣ ಮಾಡ್ಕೊಳ್ಬೇಕು. ಧ್ಯಾನವನ್ನು 17 ನಿಮಿಷ ಮಾಡಬೇಕು. ಅಂದರೆ ನೀವು ಯಾವುದನ್ನು ಬೇಕು ಅಂತ ಬಯಸ್ತೀರೋ ಅದನ್ನು ದೃಶ್ಯೀಕರಣ ರೂಪದಲ್ಲಿ ನೋಡಬೇಕಾಗುತ್ತೆ, ಕಣ್ಣು ಮುಚ್ಕೊಂಡು. ನಂತರ ಅದಾಗಿದೆ ಅಂತ ಅಂದ್ಕೊಳ್ಬೇಕು. ಅಂದರೆ ಈಗ ಯಾರಾದರೂ ಜೀವನದಲ್ಲಿ ಸಂತೋಷವಾಗಿರಬೇಕು ಅಂದರೆ ನಾನು ತುಂಬ ಸಂತೋಷವಾಗಿದ್ದೇನೆ ಅಂತ, ಅಥವಾ ದುಡ್ಡಿರಬೇಕು ಅಂತ ಹೇಳೋರು ನನ್ನ ಬಳಿ ತುಂಬ ದುಡ್ಡು ಇದೆ ಅಂತ ಹೇಳಿ, ಅಥವಾ ಸುಲಭವಾಗಿ ನನ್ನ ಬಳಿ ಹಣವು ಬರ್ತಾ ಇದೆ ಅಂತ ಹೇಳ್ಕೊಳ್ಳೋದು, ಅಥವಾ ನಾನು ಜೀವನವನ್ನು ತುಂಬ ಪ್ರೀತಿಸ್ತೇನೆ ಅಂತ ಅಂದ್ಕೊಳ್ಳೋದು, ಈ ರೀತಿ ದೃಢೀಕರಣ ಮಾಡ್ಕೊಳ್ಬೇಕು. ಅಂತಂದರೆ ಅದಾಗಲೇ ಆಗಿದೆ ಅಂತ ಅಂದ್ಕೊಳ್ಬೇಕು. ಇದನ್ನು 8 ಬಾರಿ ಬರೆದು, ಅಂದರೆ ನಿಮ್ಗೆ ಯಾವುದು ಬೇಕೋ ಅದನ್ನು 8 ಬಾರಿ ಬರೆದು ಗಾಜಿನ ಒಂದು ಜಾರಿನಲ್ಲಿ ಹಾಕಿ ಮುಚ್ಚಳವನ್ನು ಮುಚ್ಚಿ ಆ ರೀತಿ ದೃಢೀಕರಣ ಮಾಡ್ಕೊಳ್ಬೇಕು 17 ನಿಮಿಷಗಳ ಕಾಲ. ನಂತರ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಈಗಾಗಲೇ ಇದು ಆಗೋಗಿದೆ, ನಮ್ಮಲ್ಲಿ ನಮಗೆ ಬೇಕು ಅಂದಿದ್ದೆಲ್ಲ ಬಂದಿದೆ ಅಂತ ಹೇಳಿ ಪ್ರಕೃತಿಗೆ, ಬ್ರಹ್ಮಾಂಡಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕು, ಧನ್ಯವಾದಗಳನ್ನು ಅರ್ಪಿಸಬೇಕಾಗುತ್ತೆ. ಈ ರೀತಿ ಆಗಬೇಕು ಅನ್ನೋದಾದರೆ ಮುಖ್ಯವಾಗಿ ಇನ್ನೊಂದು ನಾವು ಮಾಡಬೇಕಾಗಿರತಕ್ಕಂಥದ್ದು ನಮ್ಮ ಜೀವನ ಶೈಲಿ ಉತ್ತಮವಾಗಿರಬೇಕು, ಭಾವನೆಗಳು ಉತ್ತಮವಾಗಿರಬೇಕು, ಹಾಗೆ ನಾವು ಮಾಡ್ತಕ್ಕಂಥ ಕೆಲಸಗಳು ಸಹ ಉತ್ತಮವಾಗಿರಬೇಕು. ಆಗ ಅವಕಾಶಗಳು ತಂತಾನಾಗೆ ನಮ್ಮನ್ನು ಹುಡುಕಿಕೊಂಡು ಬಂದು ನಾವು ಅಂದ್ಕೊಂಡಿದ್ದ ರೀತಿಯಲ್ಲಿ ನಮ್ಮ ಕೆಲಸಗಳು ಸುಸೂತ್ರವಾಗಿ ನಡೆಯುತ್ತೆ. ಹಾಗಾಗಿ ಏನೆಲ್ಲ ಆಗಬೇಕಾಗಿದೆಯೋ, ಏನೆಲ್ಲ ಕನಸುಗಳು ಇದುವರೆಗೂ ನೆರವೇರಲಿಲ್ವೋ ಅವರೆಲ್ಲರೂ ಸಹ ಈ ದಿನವನ್ನು ಖಂಡಿತ ಬಳಸ್ಕೊಳ್ಬೇಕು. ಬ್ರಹ್ಮಾಂಡದಲ್ಲಿ ಅಂತಹ ಒಂದು ಒಳ್ಳೆಯ ಶಕ್ತಿ ಇದೆ. ಇದು ಪ್ರತಿ ವರ್ಷ ಈ ಆಗಸ್ಟ್ ತಿಂಗಳಲ್ಲಿ 8ನೇ ತಾರೀಕು ನಡೀತಕ್ಕಂಥದ್ದು. ಹಾಗಾಗಿ ವರ್ಷಕ್ಕೊಂದ್ಸಲನೇ ಈ ದಿನ ಬರ್ತಕ್ಕಂಥದ್ದು. ಈ ದಿನ ಕ್ರಿಸ್ಟಲ್ಗಳನ್ನು ಹಾಕ್ಕೊಳ್ತಕ್ಕಂಥದ್ದು, ಅದರಲ್ಲೂ ಸಹ ಬಿಳಿ ಹರಳುಗಳನ್ನು ಹಾಕ್ಕೊಳ್ತಕ್ಕಂಥದ್ದು, ಸ್ಫಟಿಕ ಮಾಲೆಯನ್ನು ಧರಿಸ್ತಕ್ಕಂಥದ್ದು, ಸ್ಫಟಿಕ ಮಾಲೆಯನ್ನು ಹಿಡಿದು ಜಪವನ್ನು ಮಾಡ್ತಕ್ಕಂಥದ್ದು ಮಾಡಬೇಕು. ಜೊತೆಗೆ ಗೋಧಿಯನ್ನು ದಾನ ಮಾಡಬೇಕಾಗುತ್ತೆ. ಬಿಳಿ ಬಟ್ಟೆಗಳನ್ನು ಧರಿಸಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಬ್ರಹ್ಮಾಂಡದಲ್ಲಿರತಕ್ಕಂಥ ಅದ್ಭುತವಾದ ಶಕ್ತಿಯನ್ನು ದೇಹದ ಒಳಗಡೆ ಆಕರ್ಷಿಸಿಕೊಂಡು ನಮಗೆ ಬೇಕಾಗದ್ದನ್ನು ಮಾಡ್ಕೊಳ್ಬಹುದು. ಯಾರೂ ಮಿಸ್ ಮಾಡ್ಕೊಳ್ಬಾರ್ದು. ಮತ್ತು ಈ ದಿನ ಒಂದು ದಿನ ಮಾಡಿದ್ರೆ ಸಾಕು ಅನ್ನೋದಾದರೆ ಇದನ್ನು ಒಂದು 3 ತಿಂಗಳವರೆಗೂ ಇದನ್ನು ಕಂಟಿನ್ಯೂ ಮಾಡಬೇಕಾಗುತ್ತೆ. ಮತ್ತು ಪ್ರತಿದಿನ 55 ಬಾರಿ ಇದನ್ನು ಹೇಳ್ಕೊಳ್ಬೇಕಾಗುತ್ತೆ. ಪೇಪರಿನಲ್ಲಿ ಬರೆದು ಗಾಜಿನ ಒಂದು ಜಾರಿನಲ್ಲಿ 8 ಬಾರಿ ಬರೆದು ಹಾಕಬೇಕಾಗುತ್ತೆ. ಆದರೆ ಹೇಳ್ಕೊಳ್ಳುವಾಗ 55 ಬಾರಿ ನಿಮಗೆ ಆಗಬೇಕಾಗಿರೋದನ್ನು ಪದೇ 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 ಹೇಳ್ಕೊಳ್ಬೇಕು. ಇದಕ್ಕೊಂದು 5ರಿಂದ 10 ನಿಮಿಷ ಬೇಕಾಗುತ್ತೆ. ಅಂದರೆ ಯಾವುದೇ ರೀತಿಯ ಗೊಂದಲ ಬೇಡ, ಅನುಮಾನ ಬೇಡ. ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಅಪಾರವಾದ ಶಕ್ತಿಯನ್ನು ನಮ್ಮ ಒಳಗಡೆ ತಂದುಕೊಳ್ಳುವಂತಹ ಒಂದು ಚಾನಲ್ ಇವತ್ತಿನ ದಿನ ಓಪನ್ ಆಗಿರುತ್ತೆ. ಹಾಗಾಗಿ ಅದು ಬೆಳಗಿನ ಸಮಯ ಆಗಿರೋದ್ರಿಂದ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ ಯಾರೆಲ್ಲ ಮಾಡ್ಕೊಳ್ತಾರೋ ಅವರ ಅನಿಸಿಕೆಗಳು ಅಥವಾ ಆಸೆಗಳು ಡಬಲ್ ಆಗುತ್ತೆ, ದ್ವಿಗುಣಗೊಳ್ಳುತ್ತೆ. ಮತ್ತು ಆರ್ಥಿಕ ಪ್ರಗತಿಯು ಸಮೃದ್ಧಿಯನ್ನು ಸಹ ಜಾಸ್ತಿ ಮಾಡ್ತಕ್ಕಂತಹ ವರ್ಷ ಇದಾಗಿರುತ್ತೆ. ಈ ತಿಂಗಳು ಈ ದಿನ ಆಗಿರೋದ್ರಿಂದ, ಇದು ಗುರುವಾರ ಬಂದಿರೋದ್ರಿಂದ ಗುರುಗಳ ಅನುಗ್ರಹವೂ ಸಹ ಅಪಾರವಾಗಿರುತ್ತೆ. ಎಲ್ಲರೂ ಸಹ ಈ ಒಂದು ಸಮಯವನ್ನು ಉಪಯೋಗ ಮಾಡಿಕೊಂಡು ಉತ್ತಮ ಜೀವನವನ್ನು ಮಾಡಿಕೊಂಡು ಬೇಕು ಅಂದಿದ್ದನ್ನು ಖಂಡಿತವಾಗ್ಲೂ ಪಡ್ಕೊಳ್ಬಹುದು. ಯಾರು ಮಿಸ್ ಮಾಡ್ಕೊಳ್ಬಾರ್ದು. ಇವತ್ತಿನ ದಿನ ಅತ್ಯಂತ ಅದೃಷ್ಟದ ದಿನ ಅಥವಾ ಮಾಂತ್ರಿಕ ದಿನ ಅಂತಲೇ ಹೇಳಬಹುದು.